ಸೊಸೈಟಿಯಲ್ಲಿ ಯಾಕೆ Autism ಅನ್ನೋರ್ಗೆ ಈ ತರ ಆಗುತ್ತೆ? Autism ಅನ್ನೋದನ್ನ ಯಾರು ಕಂಡುಹಿಡಿಯಕ್ಕಾಗಲ್ಲ. ಶಾಲೆಯಲ್ಲಿ ಓದೋ ಒಬ್ಬ ವಿದ್ಯಾರ್ಥಿ ನನಗ್ ಗೊತ್ತಿಲ್ಲ ಅಂತ ಕೇಳಕ್ ಬರ್ತಾನೆ, ಕೆಲವ್ರು ಹೇಳ್ಕೊಡ್ತಾರೆ, ಕೆಲವರು ಎಷ್ಟ್ ಸತಿ ನಿಂಗೆ ಹೇಳೋದಪ್ಪ, ನಿಂಗೆ ಅರ್ಥ ಆಗಲ್ವಾಪ್ಪ, ನಿನ್ಗೆ ನೀನ್ ಏನ್ ಮಾಡ್ತೀನಿ, ಆ ತರ ದಯವಿಟ್ಟು ಕೇಳ್ಬೇಡಿ. ನಾನು ಅನುಭವಿಸಿದ ಆ ನೋವು ಅದನ್ನು ಯಾರು ಅನುಭವಿಸಬಾರದು. ಸೊಸೈಟಿಯಲ್ಲಿ ಅವ್ರಿಗೂ ಒಂದು ಒಂದು ಸ್ಥಾನ ಕೊಡಬೇಕು ಎಂದು ನನ್ನ ವಿನಂತಿ. ಅವ್ರಿಗೂ ಆ ಸಾಮರ್ಥ್ಯ, ಎಲ್ ಆ ಶಕ್ತಿ, ಆತ್ಮವಿಶ್ವಾಸ ಎಲ್ಲ ಇದೆ. ಯಾಕಂದ್ರೆ ಆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದ್ರೆ ಬದುಕೋದು ತುಂಬಾ ಕಷ್ಟ. ಸಮಾಜಕ್ಕೆ ಎಷ್ಟೊಂದು ಎಷ್ಟೊಂದ್ ಜನ ಏನೋ ಮಾಡ್ತಾ ಇದ್ದಾರೆ, ಬಟ್ ಇದನ್ನ ನಾನ್ ಮುಂದಕ್ಕೆ ತರ್ಬೇಕು ಅನ್ನೋದು ನನ್ನನ್ನ ನನ್ ಗುರಿ. ಎಷ್ಟೊಂದ್ ಜನಕ್ಕೆ ಎಷ್ಟೊಂದ್ ಸಮಸ್ಯೆ ಇದೆ, ಬಟ್ ಅದನ್ನ ಹೇಳಕ್ಕೆ ಯಾರು ಇಲ್ಲ.
ನಮಸ್ಕಾರ ವೀಕ್ಷಕರೇ, ಈ ಸಂಜೆ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪಲ್ಲವಿ. ವೀಕ್ಷಕರೇ, ಈ Autism ಅನ್ನೋದು ಮಕ್ಕಳಲ್ಲಿ ಕಂಡು ಬರುವಂತಹ ಒಂದು ಸಮಸ್ಯೆ ಆಗಿದೆ. ಈ ಸಮಸ್ಯೆಗೆ ತಂದೆ ತಾಯಿಯರ ಪ್ರೀತಿ ವಾತ್ಸಲ್ಯ ಇದೆಯಲ್ವಾ, ಇದು ಮದ್ದು ಅಂತಾನೆ ಹೇಳಬಹುದು. ಇವರನ್ನ ವಿಶೇಷವಾಗಿ ದೇವರ ಮಕ್ಕಳು ಅಂತಾನೆ ಕರೀತಾರೆ. ಹಾಗಾದ್ರೆ Autism ಅನ್ನೋ ಲಕ್ಷಣ ಹೇಗಿರುತ್ತೆ, ಅವರ ಡೈಲಿ ರೂಟೀನ್ ಹೇಗಿರುತ್ತೆ, ಈ ಎಲ್ಲ ವಿಚಾರವನ್ನ ಚರ್ಚೆ ಮಾಡ್ಲಿಕ್ಕೆ ನಮ್ಮ ಜೊತೆ ಪ್ರವಣ್ ಪ್ರಣವ್ ಸರ್ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಪ್ರಣವ್ ಸರ್ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ನಮಸ್ಕಾರ.
ಅಮ್ಮ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀವಿ.
ಈ ಅವಕಾಶವನ್ನು ಕೊಟ್ಟಿದ್ದ ಈ ಸಂಜೆ ಮತ್ತೆ ನನ್ನ ಸ್ನೇಹಿತನಾದ ಶೇಖ್ ಅಲಿ ಎನ್ ಹೃತ್ಪೂರ್ವಕವಾಗಿ ಅಭಿ- ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸರ್, ನಿಮ್ಮ ಒಂದು ವೈಯಕ್ತಿಕ ಪರಿಚಯ.
ನನ್ನ ಹೆಸರು ಪ್ರಣವ್ ಕುಮಾರ್ ರಾಜಗೋಪಾಲ್. ನಾನು ಬೆಂಗಳೂರಿನಲ್ಲಿ ಸುಮಾರು ಮೂವತ್ತು ವರ್ಷದಿಂದ, ನಾನು ಹುಟ್ಟಿದ್ದು ಟ್ರಿಚಿಯಲ್ಲಿ ಹುಟ್ಟಿದ್ದೀನಿ. ಬೆಂಗಳೂರಲ್ಲಿ ನನ್ನ ಎಜುಕೇಶನ್ ಮತ್ತು ನನ್ನ ಪದವಿ, ಸ್ನಾತಕೋತ್ತರ ಪದವಿ ಓದಿದ್ದೀನಿ. ಎಜುಕೇಶನ್ ನನ್ನ ಶಾಲೆ ಬಂದು ಈಸ್ಟ್ ವೆಸ್ಟ್ ಪಬ್ಲಿಕ್ ಸ್ಕೂಲಲ್ಲಿ ನಾನು ನನ್ನ ಶಾಲೆ ಮುಗಿಸಿದ್ದೀನಿ ಮುಗಿಸಿದ್ದೀನಿ. M E S Institute of Management ನವರಂಗಲ್ಲಿ ನಾನು ನನ್ನ ಪದವಿ ಮಾಡಿದ್ದೀನಿ. ಟೂ ತೌಸಂಡ್ ಫೋರ್ಟೀನಲ್ಲಿ ನಾನು ಎಂ ಕಾಮ್ ಮುಗಿಸಿದ್ದೀನಿ. ನಾಲ್ಕನೇ ವಯಸ್ಸಲ್ಲಿ ಡಯಾಗ್ನೋಸ್ ಆಯಿತು Autism ಅಂತ. ಆಮೇಲೆ ಅದರಲ್ಲಿರೋ ಒಂದು ಸಮಸ್ಯೆಗಳು ಏನಂದರೆ, ಯಾರ ಜೊತೆ ಮಾತಾಡ್ಬೇಕಾದ್ರೂ ನಾನು ಮುಖ ನೋಡ್ಕೊಂಡು ಮಾಡ ಮಾತಾಡಲ್ಲ. ಅವ್ರು ನನ್ನ ಮಾ ನನ್ನ ನೋಡಿ ಮಾತಾಡಿದ್ರೆ ನಾನು ಎಲ್ಲೋ ನೋಡ್ಕೊಂಡು ಮಾತಾಡ್ತಿರ್ತೀನಿ. ಆ ಥರ ಸಮಸ್ಯೆ ನನಗೆ ಎದುರಾಗಿದೆ. ಯಾಕಂದ್ರೆ ಎಲ್ಲರೂ ಹೇಳ್ತಾರೆ, ನನ್ನ ಸ್ಕೂಲ್, ನನ್ನ ಶಾಲೆಯಲ್ಲಾಗಲಿ ನನ್ನ ಕಾಲೇಜಲ್ಲಾಗಲಿ, ಈಸ್ಟ್ ವೆಸ್ಟ್ ಪಬ್ಲಿಕ್ ಸ್ಕೂಲ್ ಎಂಬ ಶಾಲೆಯಲ್ಲಿ ನನಗೆ ತುಂಬಾ ಪ್ರೋತ್ಸಾಹ ನೀಡಿ, ನನಗೆ ಸಪೋರ್ಟ್ ನೀಡಿ, ನಾನು ಇಷ್ಟು ಮಟ್ಟಕ್ಕೆ ಬರೋ ಕಾರಣ ನನ್ನ ಈಸ್ಟ್ ವೆಸ್ಟ್ ಸ್ಕೂಲಿಗೆ ನನ್ನ ಪೂರಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮೊದಲು ನನ್ನ ತಾಯಿಗೆ ನಾನು ನನ್ನ ನನ್ನ ತಾಯಿಗೆ ನನ್ನ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳುತ್ತೇನೆ. ಇವಾಗೇ ನಾನು Autism ಅನ್ನೋದು ಒಂದು ದೇವರು ನಮಗೆ ಕೊಟ್ಟಿದ್ದ ವರ ಅಂತ ಹೇಳ್ಬೋದು, ಬಟ್ ಅದನ್ನ ಬೇರೆಯವರು ಬೇರೆ ತರ ಅರ್ಥ ಮಾಡ್ಕೊಂತಿದ್ದಾರೆ. ಇವಾಗಿರೋ ಕಾರಣದಲ್ಲಿ ಏನಂದರೆ, ಸೊಸೈಟಿಯಲ್ಲಿ ಯಾಕೆ Autism ಅನ್ನೋರ್ಗೆ ಈ ತರ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಎಷ್ಟೊಂದು ವ್ಯಕ್ತಿಗಳಿಗೆ Autism ಅನ್ನೋದು ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಅನ್ನೋ ಬದಲು ಅದನ್ನ ಅದನ್ನ ಹೇಳ್ಬೇಕು. ನಾವು ನಮ್ ನಮ್ ಕರ್ತವ್ಯ ಏನು, ಎಲ್ಲರಿಗೂ ಹಕ್ಕಿದೆ, ಅವ್ರಿಗೂ ಒಂದು ಹಕ್ಕು ಬೇಕಾಗಬೇಕು ಅಂತ ನಾನು ಮಾತಾಡ್ತಿದ್ದೀನಿ. ಯಾಕಂದ್ರೆ ನಾವು ಇವಾಗ ಕಣ್ಣು ಕಾಣ ಕಣ್ಣು ಕಾಣಲ್ದಿರೋ ವ್ಯಕ್ತಿ ಪರ್ಸನ್ ವಿತ್ ವಿಜುವಲಿ ಇಂಪೇರ್ಡ್ ಅಂತ ಹೇಳ್ತೀವಿ, ಕಿವಿ ಕೇಳ್ದಿರೋ ವ್ಯಕ್ತಿಗೆ person person with hearing impaired ಅಂತ ಹೇಳ್ತೀವಿ, ಪರ್ಸನ್ ವಿತ್ ಡಿಸ್ಲೆಕ್ಸಿಯಾ ಅಂತ ಎಂತೆಂತೋ ಅವ್ರಿಗೆ ಹೇಳ್ತೀವಿ. ಬಟ್ Autism ಅನ್ನೋದನ್ನ ಯಾರು ಕಂಡುಹಿಡಿಯಕ್ಕಾಗಲ್ಲ. ಯಾಕಂದ್ರೆ ಅದು ಕಂಡುಹಿಡಿಯಕ್ಕೆ ತುಂಬಾ ವರ್ಷಗಳಾಗೋಯ್ತು. ಎಲ್ಲರಿಗೂ Autism ಇರೋದು ಅನ್ನೋದು ನನಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಎರಡ್ ಸಾವಿರದ ಹದಿನಾಲ್ಕಲ್ಲಿ ನನ್ನ ಎಂ ಕಾಮ್ ಮುಗಿಸಾದ್ಮೇಲೆ ನನ್ನ ನನಗದ್ರದ್ದು ಪದ ಗೊತ್ತಾಯ್ತು. ಸ್ಲೋ ಲರ್ನರ್ ಅಂತ ಮಾತ್ರನೇ ನನಗೆ ಗೊತ್ತಾಗಿದ್ದು ಬದಲು Autism ಅನ್ನೋ ಪದ ನನಗೆ ಗೊತ್ತಿರಲಿಲ್ಲ. ಹಲವಾರು treatment ನಾನು ಪಡೆದಿದ್ದೆ, ಹಲ ಹಲವಾರು ವೈದ್ಯರ ಜೊತೆ ನಾನು ಹೋಗಿ ಎಂತೆಂತೋ ಅದರ ಮಾಡಿ ಇವತ್ತು ಈ ಈ ಸ್ಥಿತಿಯಲ್ಲಿ ಇದ್ದೀನಿ. ನಾನು ಈ ಸ್ಥಿತಿಯಲ್ಲಿ ಕಾರಣ ಏನಂದರೆ, ನಾನು ಅನುಭವಿಸಿದ ನೋವು ಅದನ್ನು ಯಾರು ಅನುಭವಿಸಬಾರದು. ಈ ಸೊಸೈಟಿಯಲ್ಲಿ ಅವ್ರಿಗೂ ಒಂದು ಒಂದು ಸ್ಥಾನ ಕೊಡಬೇಕು ಎಂದು ನನ್ನ ವಿನಂತಿ. ಯಾಕೆಂದರೆ ಅವರು ಏನೋ ಒಂದು ಒಂದು ಡೌಟ್ ಕೇಳ್ತಾರೆ, ಏ ಏನೂ ಇಲ್ಲ, ಶಾಲೆಯಲ್ಲಿ ಓದೋ ಒಬ್ಬ ವಿದ್ಯಾರ್ಥಿ ನನಗೆ ಗೊತ್ತಿಲ್ಲ ಅಂತ ಕೇಳಕ್ ಬರ್ತಾನೆ. ಕೇಳಕ್ ಬಂದ್ರೆ ಕೆಲವ್ರು ಹೇಳ್ಕೊಡ್ತಾರೆ, ಕೆಲವರು ಎಷ್ಟ್ ಸತಿ ನಿಂಗೆ ಹೇಳೋದಪ್ಪ, ನಿಂಗೆ ಅರ್ಥ ಆಗಲ್ವಾಪ್ಪ, ನಿನ್ಗೆ ನೀನ್ ಏನ್ ಮಾಡ್ತೀವಿ, ಆ ತರ ದಯವಿಟ್ಟು ಕೇಳ್ಬೇಡಿ. ಅವನಿಗೆ ಗೊತ್ತಿಲ್ವಂದ್ರೆ ದಯವಿಟ್ಟು ಅವನಿಗೆ ಹೇಳ್ಕೊಡಿ. ಸ್ವಲ್ಪ ನಿಧಾನಕ್ಕೆ ಹೇಳ್ಕೊಟ್ರು ಪರವಾಗಿಲ್ಲ, ಸ್ವಲ್ಪ ಕಲೀಲಿ. ಬಟ್ ಅವಕಾಶ ಸಮಯ ಬೇಕೇ ಬೇಕು. ಇವಾಗ ಏನಂದರೆ ಈ ವರ್ಲ್ಡ್ ಅಲ್ಲಿ ಅವಕಾಶ ಸಮಯ ಯಾರು ಕೊಡ್ತಾ ಇಲ್ಲ. ಆ ಅವಕಾಶ ಸಮಯ ಕೊಟ್ಟಿದ್ದರೆ ಅವರು ಚೆನ್ನಾಗಿ ಮುಂದಕ್ಕೆ ಬರ್ತಾರೆ, ಪ್ಲಸ್ ಅವರು ಅವರು ಮಾಡ್ತಾರೆ. ಯಾಕಂದ್ರೆ ನಾನು ಯಾರನ್ನು ನಾನು ಅವ್ರು ಮಾಡಲ್ಲ ಇವ್ರು ಮಾಡಲ್ಲ ಅಂತ ದಯವಿಟ್ಟು ಹೇಳಲ್ಲ. ಯಾಕಂದ್ರೆ ನಾನು ಹೇಳೋದೇನಂದ್ರೆ ಅವ್ರಿಗೂ ಆ ಸಾಮರ್ಥ್ಯ ಎಲ್ ಆ ಶಕ್ತಿ ಆತ್ಮವಿಶ್ವಾಸ ಎಲ್ಲ ಇದೆ. ಬಟ್ ನಾವು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಪ್ಲಸ್ ಆ ಪ್ರೋತ್ಸಾಹ ಕೊಟ್ರೆ ಅವ್ರಿಗೆ ಆತ್ಮವಿಶ್ವಾಸ ಬರುತ್ತೆ. ಆತ್ಮವಿಶ್ವಾಸ ಇದ್ರೆ ಅವ್ನ್ ಏನ್ ಬೇಕಾದ್ರೂ ಸಾಧಿಸ್ತಾನೆ. ಇದ್ರಲ್ಲಿ ಏನಂದ್ರೆ ಅವನಿಗೆ ಕೆಲವರು ನೀವು ಇವನು ಕಮ್ಮಿ ಮ ಕಮ್ಮಿ ಅಂಕಗಳು ತೆಗೆದ್ಬಿಟ್ಟ ಅಂತ ಅಂದ್ಬಿಟ್ಟು ಆ ನೀನ್ ನೋಡು ಇವನ್ ಎಷ್ಟು ಅಂಕ ತೆಗ್ದ್ಯಾ, ನೀನ್ ಎಷ್ಟು ಅಂಕ ತೆಗ್ದಿದ್ಯಾ ಅಂತ ಒಂದು ಕಂಪ್ಯಾರಿಸನ್ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಹಂಗ್ ಮಾಡಿದ್ರಿಂದಾನೇ ಕೆಲವ್ರು ಕೆಲವ್ರಿಗೆ ತುಂಬಾ ಒಂಥರ ಒಂದು ಕಾಂಪ್ಲೆಕ್ಸ್ ಅಂತ ಬರುತ್ತೆ. ಆ ಕಾಂಪ್ಲೆಕ್ಸ್ ಅನ್ನೋದು ಎರಡು ವಿಧ, ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಇನ್ನೊಂದು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್. ಆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ನ ದಯವಿಟ್ಟು ತೆಗೆದಾಕ್ಬಿಡಿ. ಯಾಕಂದ್ರೆ ಆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದ್ರೆ ಬದುಕೋದು ತುಂಬಾ ಕಷ್ಟ. ಈ ಫಾಸ್ಟ್ ವರ್ಲ್ಡ್ ಅಲ್ಲಿ ಎಲ್ಲದಕ್ಕೂ ಗೊತ್ತಿರ್ಬೇಕು ಅಂತ ಹೇಳ್ತಾರೆ. ಡಿಜಿಟಲೈಸೇಷನ್ ಅಂತ ಹೇಳ್ತಾರೆ. ಡಿಜಿಟಲೈಸೇಷನ್ ಅಂದ್ರೆ ಕಂಪ್ಯೂಟರ್ ಅಲ್ಲಿ ಒಂದು ಇದು ಎಕ್ಸೆಲ್ ಅಂತ ಒಂದು ಬಂದಿದೆ. ಆ ಎಕ್ಸೆಲ್ ಅಂದ್ ಎಕ್ಸೆಲ್ ಅನ್ನೋದು ಒಂದು ದೊಡ್ಡ ಸಮುದ್ರ ಇದ್ದಂಗ್ ತರ ಇದೆ. ಆ ಸಮುದ್ರದಲ್ಲಿ ಈಜುವುದು ಕಠಿಣ. ಒಂದು ಕೆರೆಯಲ್ಲಿ ಈಜಬಹುದು, ಸಮುದ್ರದಲ್ಲಿ ಈಜುವುದು ಕಷ್ಟ. ಯಾಕಂದ್ರೆ ಅದರಲ್ಲಿ ಏನ್ ಆಳ ಎಷ್ಟು ಇರುತ್ತೆ ಅನ್ನೋದು ನಮಗ್ ಗೊತ್ತಾಗಲ್ಲ. ಆ ಕಾರಣಕ್ಕಾಗಿನೇ ನಾನು ಹೇಳ್ತಿರೋದು, ಅವ್ರಿಗೆ ಇಂಗ್ಲಿಷಲ್ಲೇ ಇವೆಲ್ಲ ಎಲ್ಲ ಬರುತ್ತೆ, ಇಂಗ್ಲಿಷ್ ಹಿಂದಿ. ಬಟ್ ಇಲ್ಲಿ ಕನ್ನಡದಲ್ಲೂ ಬರಬೇಕು. ಅವರು ಇದು ಇದ್ರೆ ಮಾತ್ರ ಅವರಿಂದ ಕಲಿಯಕ್ಕಾಗೋದು. ಯಾಕಂದ್ರೆ ಎಷ್ಟೊಂದ್ ಜನಕ್ಕೆ ಅದೆಲ್ಲ ಗೊತ್ತಾಗಲ್ಲ. ಅದಕ್ಕೆ ನಾನು ಏನ್ ಹೇಳೋದಂದ್ರೆ, ಫಸ್ಟ್ Autism ಅನ್ನೋದನ್ನ ಸೆನ್ಸಿಟೈಸ್ ಮಾಡಿ. ಎಷ್ಟೊಂದು ಇದೆಲ್ಲ ಸೆನ್ಸಿಟೈಸ್ ಮಾಡ್ತಿದ್ದಾರೆ, ಬಟ್ Autism ಅನ್ನೋದನ್ನ ಸೆನ್ಸಿಟೈಸ್ ಮಾಡಿ ಎಜುಕೇಶನ್ ಮತ್ತೆ ಮ ಮಿಕ್ಕಿದಕ್ಕೆಲ್ಲ ಅದನ್ನ ತಗೊಂಡೋಗಿ. ಮತ್ತೆ ನಾನು ಏನ್ ಹೇಳ್ಬೇಕಂದ್ರೆ, ಲೈಕ್ ನನ್ನ ಚಿಕ್ಕ ವಯಸ್ಸಿನಲ್ಲಿ ನನಗೆ ಆ ನಾನು ಆಟ ಆಡ್ಬೇಕು ಅಂತ ಎಷ್ಟೊಂದ್ ಸತಿ ನನ್ನ ನನ್ನ ನೈಬರ್ಹುಡ್ನಲ್ಲೂ ನಾನು ಆಟ ಆಡ್ಬೇಕು ಅಂತ ಅನ್ಕೊಂಡೆ. ಬಟ್ ಅವಾಗೆಲ್ಲ ಏನಂದ್ರೆ, ಇವ್ನಿಗೆ ಆಟನೇ ಬರಲ್ಲ, ಇವ್ನ ಯಾಕೆ ನಾವು ಆಟಕ್ಕೆ ಸೇರ್ಸ್ಕೊಬೇಕು ಅಂತ ದೂರ ಮಾಡಿದ್ದಾರೆ. ಆ ದೂರ ಮಾಡಿರೋ ಪರಿಸ್ಥಿತಿಯಿಂದಾನೇ ನಾನು ಇವತ್ತು ನನ್ ಎಲ್ರಿಗೂ ನಾನು ನಾನು ಹೇಳ್ತಿರೋದು, ಆಟನೂ ಇರಬೇಕು ಲೈಫ್ನಲ್ಲಿ. ಏನೋ ಓದೋದು, ಅಂಕ ತಗೊಳ್ಳೋ, ಅಂಕ ಪಡೆಯೋದು, ಒಳ್ಳೆ ಅಂಕ ತೆಗೆಯೋದು ಇದೆಲ್ಲ ಇಲ್ಲ. ಅವನಿಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸು ಒಂದು ಬರಬೇಕು. ಆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಏನಂದ್ರೆ ಆಟ. ನೀವು ಆಚ ಕಡೆ ಒಂದು ಕ್ರಿಕೆಟು ಒಂದು ಏನನ ಆಡಿ, ದಯವಿಟ್ಟು ಸೇರ್ಸ್ಕೊಂಬಿಡಿ. ಎಲ್ಲಾರು ಇನ್ಕ್ಲೂಡ್ ಮಾಡ್ಕೊಂಡು ಆಟ ಆಡಿದ್ರೆ ಅದು ಆಟ ಇರುತ್ತೆ. ಅದು ಬಿಟ್ಬಿಟ್ಟು ಇವನು ಗೊತ್ತಿರಲ್ಲ, ನಾವು ಇವನ್ನ ಸೇರ್ಸ್ಕೊಳ್ಳಲ್ಲ. ಈ ಕ್ರಿಕೆಟ್ ಅಲ್ಲಿ ನೋಡಿದ್ರು ಕೂಡ ಇವನಿಗೆ ಬ ಇವ್ನಿಗೆ ಬೌಲಿಂಗ್ ಮಾತ್ರ ಬರುತ್ತೆ, ನಾವು ಇವ್ನಿಗೆ ಬೇರೆ ಯಾವ್ದು ಕೊಡಲ್ಲ ಅಂತ ಹಂಗ್ ಮಾಡಿದ್ರೆ ಅದು ಒಂಥರ ಅವ್ರ ಲೋನ್ಲಿನೆಸ್ ಆಗ್ಬಿಡುತ್ತೆ. ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡಿ. ಯಾರಾಗಿದ್ರು ಸರಿ, ಅವ್ರನ್ನ ನೋಡಿ, ಸೈಲೆನ್ಸ್ನ ನೋಡಿ ಕೆಲವೊಬ್ರು ಒಂದು ಅಡ್ವಾಂಟೇಜ್ ತರ ತಗೊಂತಾರೆ. ಅದು ಅದು ಟೋಟಲ್ ಆಗಿ ಅವಾಯ್ಡ್ ಆಗ್ಬೇಕು. ಯಾಕಂದ್ರೆ ಎಷ್ಟೊಂದ್ ಜನ ಒಂಥರ ಎಲ್ಲ ವಿಷಯನೂ ಹೇಳ್ಬಿಡ್ತಾರೆ, ಅವ್ರು ಏನ್ ಕೇಳಿದ್ರು ಮಾಡ್ತಾರೆ. ಆ ಅವ್ರಿಗೆ ಆ ಧೈರ್ಯನ ಕೊಡ್ಬೇಕು. ಆ ಧೈರ್ಯ, ಆತ್ಮವಿಶ್ವಾಸ ಎಲ್ಲ ಇದ್ರೆ ಮಾತ್ರ ಅವರಿಂದ ಸಾಧಿಸಕ್ಕಾಗುತ್ತೆ. ಕಂಪನಿಯಲ್ಲಿ ಕೂಡ ಒಬ್ಬರನ್ನ ಹೈಯರ್ ಮಾಡೋದು ಮುಖ್ಯ ಅಲ್ಲ, ತಗೊಂಡ್ರು ಅವರನ್ನು ಚೆನ್ನಾಗಿ ಇವನಿಗೇನು ಗೊತ್ತು, ಏನು ಗೊತ್ತಿದೆ ಅಂತ ಅದನ್ನ ಅನಲೈಸ್ ಮಾಡಿ ಆಮೇಲೆನೆ ಅವ್ರಿಗೆ ಕೆಲಸ ಇದು ಇವನಿಂದ ಮಾಡಕ್ಕಾಗುತ್ತೆ, ಇದು ಇವನಿಂದ ಮಾಡಕ್ಕಾಗಲ್ಲ, ಇವನಿಗೆ ಸ್ವಲ್ಪ ಅದರಲ್ಲಿ ಅಭ್ಯಾಸ ಬೇಕು. ಆ ಅಭ್ಯಾಸ ಪ್ಲಸ್ ಸಮಯ ಪ್ಲಸ್ ಅವಕಾಶ ಎಲ್ಲ ಕೊಟ್ರೆ ಮಾತ್ರನೇ ಅವ್ನು ಕಲಿತಾನೆ. ಏನು ಕೊಟ್ಟಿಲ್ಲ ನಂಗೆ ನೀನ್ ಇವತ್ತೇ ಮಾಡಪ್ಪ ಅಂತ ಅಂದ್ಬಿಟ್ಟು ಅವನಿಗೆ ಎರಡೇ ದಿನದಲ್ಲಿ ಆ ಡೆಡ್ ಲೈನ್ ಕೊಟ್ಬಿಟ್ರೆ ಅವನಿಂದ ಹೆಂಗ್ ಹೆಂಗ್ ಮಾಡಕ್ ಸಾಧ್ಯ? ಮಾಡಕ್ಕಾಗಲ್ಲ. ಯಾರಿಂದಾನು ಓವರ್ ನೈಟ್ ಅಲ್ಲಿ ಕಲಿಯಕ್ಕಾಗಲ್ಲ. ಅದಕ್ಕೆ ಸಮಯ ಬೇಕು. ಸಮಯ ಇದ್ರೆ ಮಾತ್ರ ಕಲಿಯಕ್ಕಾಗುತ್ತೆ. ಇದು ಕಲಿಬೇಕು, ಅದು ಕಲಿಬೇಕು ಅಂತ ಹೋಗ್ತಾ ಇದ್ದಾರೆ. ಬಟ್ ಎಲ್ಲದಕ್ಕೂ ಸಮಯ ಅನ್ನೋದು ಅವಶ್ಯಕತೆ ಇದೆ. ಸೊ ನಾನು ಏನ್ ಹೇಳ್ತಿದ್ದೀನಂದ್ರೆ, ಎಲ್ಲಾದ್ರೂ ಸರಿ ಒಂದು ಅವ್ರಿಗೆ ಏನ್ ಟ್ಯಾಲೆಂಟ್ ಇದೆಯೋ ಅದನ್ನ ಫಸ್ಟ್ ಕುಟುಂಬಸ್ಥರು ನೋಡ್ಬೇಕು. ಒಬ್ಬ ನಿಮ್ ಮಗನಿಗೆ ಪರ್ಸನ್ ವಿತ್ Autism ಅವನಿಗೇನು ಬರುತ್ತೆ ಅಂತ ನೋಡ್ಬೇಕು. ಬದಲು ಅವ್ನ Autism ಅಂತ ಅವ್ರನ್ನ ದೂರ ಮಾಡೋದು ಸರಿ ಇಲ್ಲ. ದೂರ ಮಾಡಿದ್ರೆ ಅವ್ರಿಗೊಂಥರ ಒಂದು ಆ ತನ್ನದೇ ಆದ ಎಲ್ಲಾನು ಕಳ್ಕೊಂಡ್ಬಿಡ್ತಾರೆ. ಸೊಸೈಟಿಯಲ್ಲಿ ಅವ್ರಿಗೆ ಹೆಂಗ್ ಬಾಳಕ್ಕಾಗುತ್ತೆ? ಇವಾಗ ಸೊಸೈಟಿಯಲ್ಲಿರೋ ಎಷ್ಟು ಜನ ಅವ್ರು ಓಪನ್ ಆಗಿ ಈ ತರ ಹೇಳಕ್ಕಾಗುತ್ತೆ? ನಾನು ಅದಕ್ಕೆ ಇವಾಗ ಹೇಳೋದು ಏನಂದ್ರೆ, ಅವ್ರಿಗೂ ಒಂದು ಏ ಒಂದು ಅವಕಾಶ ಕೊಡಿ. ಅವರು ಮಾಡ್ತಾರೆ, ಬಟ್ ಮಾಡೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಸಮಯ ಹಿಡಿದ್ರೆ ಅವ್ರು ನಿಜವಾಗ್ಲೂ ಸಾಧಿಸ್ತಾರೆ. ಆ ಸಾಧನೆ ನಾನು ನೋಡಿ ಆದ್ಮೇಲೆ ನಾನು ಅನ್ಕೊಂಡೆ, ಏನನ ಈ ಸಮಾಜಕ್ಕೆ ನಾನು ಮಾಡ್ಬೇಕು. ಸಮಾಜಕ್ಕೆ ಎಷ್ಟೊಂದು ಎಷ್ಟೊಂದ್ ಜನ ಏನೋ ಮಾಡ್ತಾ ಇದ್ದಾರೆ, ಬಟ್ ಇದನ್ನ ನಾನ್ ಮುಂದಕ್ಕೆ ತರಬೇಕು ಅನ್ನೋದು ನನ್ನನ್ನ ನನ್ನ ಗುರಿ.
ಇದು ಬಂದ್ರೆ ತುಂಬಾ ಸಂತೋಷ ಪಡ್ತೀನಿ. ಎಷ್ಟೊಂದು ನನಗೆ third December two thousand eighteen ಎರಡ್ ಸಾವಿರದ ಹದಿನೆಂಟಲ್ಲಿ ನನಗೆ I got an award from Rotary Club ಇಂದ ನನಗೆ ಒಂದು ಪ್ರಶ ನನ್ನ ಬಹುಮಾನಿಸಿದ್ರು. ನನ್ನನ್ನು ಮತ್ತೆ ನನ್ನ friend Asha Sridhar of S A P Labs ಅವ್ರನ್ನ ಬಹು ಬಹುಮಾನಿಸಿದ್ರು. ನಾನು ಆ ಬಹುಮಾನದಲ್ಲೂ ಒಂದು ಮಾತು ಹೇಳಿದೆ, ನನಗ್ ಸಿಗೋದು ಮುಖ್ಯ ಇಲ್ಲ, ಎಲ್ಲರಿಗೂ ಸಿಗ್ಬೇಕು. ಈ ತರ ಲಕ್ಷಾಂತರ ಜನ ಇದ್ದಾರೆ, ಅವ್ರಿಗೂ ಏನೇನೋ ಮಾಡಿದ್ದಾರೆ, ಅವ್ರಿಗೆಲ್ಲ ಸಾಧನೆ ಅವ್ರು ಅವ್ರಿಗೆ ಆ ಬಿರುದು ಕೊಟ್ರೆ ಅವ್ರಿಗೆ ಎಷ್ಟು ಸಂತೋಷ ಪಡ್ತಾರೆ ಗೊತ್ತಾ? ಎಷ್ಟೊಂದ್ ಜನಕ್ಕೆ ಎಷ್ಟೊಂದ್ ಸಮಸ್ಯೆ ಇದೆ, ಬಟ್ ಅದನ್ನ ಹೇಳಕ್ಕೆ ಯಾರು ಇಲ್ಲ. ಅದನ್ನ ನಾವು ತರಬೇಕು. ಫಸ್ಟ್ ಶಾಲೆ, ಕಾಲೇಜು, ಪದವಿ, ಸ್ನಾತಕೋತ್ತರ ಪದವಿ, ಇಂಥ ಇದರಲ್ಲಿ ಇದನ್ನ ಸ್ವಲ್ಪ ಸೆನ್ಸಿಟೈಸ್ ಅನ್ನೋದು ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಯಾಕಂದ್ರೆ ಎಷ್ಟೊಂದ್ ಜನ ಅದನ್ನ ಮಾಡಕ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ಇವನು ಸ್ಲೋ ಲರ್ನರ್, ಇವ್ನಿಗೆ ಇಷ್ಟೇ ಬರುತ್ತೆ, ಇವನ ಇವನ್ ಯಾವ್ದಕ್ಕೂ ಇರಲ್ಲ ಅಂತ ಕೆಲವರು ಹಂಗ್ ಮಾತು ಹೇಳಿ ಹೇಳಿನೇ ಅವನ್ನ ಕೀಳ್ಮಟ್ಟಕ್ಕೆ ತಗೊಂಬಂದ್ಬಿಡ್ತಾರೆ. ಅವ್ನಿಗೆ ಅದ್ರಿಂದಾನೇ ಒಂಥರ ಎಲ್ಲ ಆಗ್ಬಿಡುತ್ತೆ. ಏನೋ Autism ಅಲ್ಲಿ ಹುಟ್ಟಿದವ್ರು ಏನೋ ಅದು ಶಾಪ ಅಂತ ಅನ್ಕೊಂತಾರೆ. ಶಾಪ ಇಲ್ಲ, ಅದು ಒಂದು ಗಾಡ್ ಗಿಫ್ಟೆಡ್, ದೇವರು ಕೊಟ್ಟಿದ್ದ ವರ ಅಂತಾನೆ ನಾನು ಹೇಳೋದು. ದೇವ್ರು ಕೊಟ್ಟಿದ್ದ ವರ ಯಾವತ್ತೂ ಸುಳ್ಳಾಗಲ್ಲ. ಎಲ್ಲರಿಗೂ ಒಂದೊಂದಿದೆ, ಅದೊಂದು ವೈಟ್ ಸ್ಪೆಕ್ಟ್ರಮ್. Autism ಅನ್ನೋದು ಇವತ್ತು ಇವತ್ತಂತೂ ಇಲ್ಲ, ನಾನು ಎಷ್ಟು ಒಂದು ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ಅದನ್ನ ನೋಡಿದ್ರಿಂದಾನೇ ನನಗೆ ಇದ್ರ ಇದು ಒಂದು ಈ ತರ ಒಂದು ಕನ್ನಡದಲ್ಲಿ ಮಾತಾಡಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ನಾನು ತುಂಬಾ ಹೆಮ್ಮೆ ಹೆಮ್ಮೆ ಪಡ್ಕೊಂತೀನಿ. ಪ್ಲಸ್ ನನ್ನ ಶಾಲೆ, ಕಾಲೇಜು, ಅಲ್ಲಿರೋ ಗುರುಗಳಿಗೂ, ಪ್ಲಸ್ ನನ್ನ ಲೆಕ್ಚರರ್ಗಳಿಗೂ, ಪ್ಲಸ್ ಎಲ್ರಿಗೂ ನನ್ನ ಅಭಿನಂದನೆಗಳ ಅಭಿನಂದನೆಗಳನ್ನು ನಾನು ಸಲ್ಲಿಸುತ್ತೇನೆ. ಯಾಕಂದ್ರೆ ಅವರು ನನ್ನ ಒಂದ್ ನನ್ನ ನೋಡಿ ಫಸ್ಟು ನಾನು ಹೇಳ್ಬೇಕಂದ್ರೆ ನನ್ನ ಸ್ಕೂಲಲ್ಲಿ ನಾನು ಹೆಂಗಿದ್ದೆ ಅಂತ ಅನ್ನೋದು ನಿಜವಾಗ್ಲೂ ಇವತ್ತಿನ ತನಕ ನನಗೆ ನಂಬಕ, ನಮ್ಮ ಹೆಡ್ ಮಿಸ್ಟ್ರೆಸ್ ಅನ್ನೋದು ಅವ್ರು ಇದುವರೆಗೂ ನಂಬಕ್ ಹೋಗಿಲ್ಲ. ಯಾಕಂದ್ರೆ ಎಸ್ ಎಸ್ ಎಲ್ ಸಿ ನಾನು ಎಂಟನೇ ತರಗತಿಗೆ ಬಂದಿದ ತಕ್ಷಣ Pranav ಹೆಂಗ್ ಎಸ್ ಎಸ್ ಎಲ್ ಸಿನ ಮುಗಿಸ್ತಾನೆ ಅನ್ನೋದು ಗೊತ್ತಿರಲಿಲ್ಲ. ಎಸ್ ಎಸ್ ಎಲ್ ಸಿನ ಮುಗಿಸ್ದೆ, ಕಷ್ಟಪಟ್ಟು ಓದಿ ಹೆಂಗೋ ಒಳ್ಳೆ ಅಂಕಗಳು ಪಡೆದು ಪಡೆದು ಆಮೇಲೆ ನಾನು ಮುಂದಕ್ಕೆ ಬಂದೆ. ಆಮೇಲೆ P U C P U C ಆದ್ಮೇಲೆ ಡಿಗ್ರಿ ಡಿಗ್ರಿ ಗ್ರಾಜುಯೇಷನ್ ಬಂದೆ. ಗ್ರಾಜುಯೇಷನ್ ಅಲ್ಲಿ ಕೂಡ ನಾನು ಅನ್ಕೊಂಡೆ ಏನ್ ಗ್ರಾಜುಯೇಷನ್ ಮುಗಿಸ್ತೀನಿ ಅಂತ. ಆಮೇಲೆ ಅದಕ್ಕೆ ನಾನು ಎಷ್ಟೋ ಕಷ್ಟಪಟ್ಟು ಎಷ್ಟೋ ಇದೆಲ್ಲ ನೋಡಿ ಆಮೇಲೆ ನಾನು ಬಂದ್ ಮುಂದಕ್ಕೆ ಬಂದೆ. ಅದಕ್ಕೆ ನಮ್ಮ ತಾಯಿಯ ತಾಯಿಯ ಆಶೀರ್ವಾದ ಪ್ಲಸ್ ತಾಯಿಯ ಒಂದು ಸಪೋರ್ಟ್ ಇಲ್ವಂದ್ರೆ ನಾನು ಇಷ್ಟು, ನನ್ನ ತಾಯಿಯ ಸಪೋರ್ಟ್ ಇಲ್ವಂದ್ರೆ ನಾನು ಇಷ್ಟೊಂದು ಇಷ್ಟೊಂದು ಮಟ್ಟಕ್ಕೆ ಬರೋಕ್ಕಾಗಲ್ಲ. ಅದೇ ಹೇಳ್ತೀನಿ. ಯಾಕಂದ್ರೆ ಎಲ್ಲದಕ್ಕೂ ನನ್ನ ತಾಯಿ ನನ್ನ ಸಪೋರ್ಟ್ ಮಾಡಿ ಇದನ್ನ ಹಿಂಗ್ ಮಾಡು, ಇದನ್ನ ಹಂಗ್ ಮಾಡು, ಕೆಲವರು ನನ್ನ ಅರ್ಥ ಮಾಡ್ಕೊಂಡಿನೇ ಹೇಳ್ಕೊಟ್ರು. ಯಾಕಂದ್ರೆ ಅರ್ಥ ಮಾಡ್ಕೊಳ್ಳೋ ಜನ ಕಮ್ಮಿ, ಅದರಲ್ಲಿ ತುಂಬಾ ಕಮ್ಮಿ ಇದ್ರು. ನನ್ನ ಗ್ರಾಜುಯೇಷನ್ ಆಗ್ಲಿ ಪೋಸ್ಟ್ ಗ್ರಾಜುಯೇಷನ್ ಆಗ್ಲಿ ಅದರಲ್ಲಿ ಅರ್ಥ ಮಾಡ್ಕೊಳ್ಳೋರು ಸ್ವಲ್ಪ ಕಮ್ಮಿ ಇದ್ರು. ಬಟ್ ಕೆಲವೊಬ್ರು ಅರ್ಥ ಮಾಡ್ಕೊಂಡು ನೀನಿನ್ನ ಮಾಡೋಕ್ಕಾಗುತ್ತೆ ಅಂತ ಒಂದು ಒಂದು ಆತ್ಮವಿಶ್ವಾಸ ನನ್ನ ನನಗೆ ಬಳಸಿ ನನಗೆ ಪರೀಕ್ಷೆಯಲ್ಲಿ ನಾನು ಇಷ್ಟೊಂದು ಒಳ್ಳೆ ಅಂಕ ತೆಗ್ದಾದ್ಮೇಲೆ ನನಗೆ ನಿಜವಾಗ್ಲೂ ಅವ್ರಿಗೇನೆ ನಾನು ಫಸ್ಟ್ thanks ಹೇಳ್ಬೇಕು. ಯಾಕಂದ್ರೆ ಅವರಿಂದ ಇಲ್ ಇಲ್ವಂದ್ರೆ ನಾನಿಲ್ಲ. ನಾನೇನೋ ಲೈಕ್ ಇವತ್ತು ನನ್ನ ಅಂಕಗಳು ಯಾವತ್ತೂ ನಮ್ಮ ಲೈಫ್ ಆಗಲ್ಲ. Marks, grades are not part of life. ಅದು ಯಾವತ್ತೂ ನಮ್ಮ ಪಕ್ಕದಲ್ಲಿ ಬರಲ್ಲ. ಅದಕ್ಕಿಂತ ಇನ್ನೊಂದು ಹೇಳ್ಬೇಕಂದ್ರೆ ಲೈಫ್ ಸ್ಕಿಲ್ಸ್ ಅನ್ನೋದು ಎಷ್ಟೊಂದು ಅವ್ರಿಗೆ ಇವಾಗ ಲ್ಯಾಗಿಂಗ್ ಆಗಿದೆ. ಇವಾಗಿರೋರ್ಗೆ ಏನಂದ್ರೆ ಲೈಫ್ ಸ್ಕಿಲ್ಸ್ ಅನ್ನೋದು ಹೇಳ್ಕೊಡ್ಬೇಕು. ಹೆಂಗ್ ಅಡಿಗೆ ಮಾಡೋದು, ಹೆಂಗ್ ಒಂದು ಅಡಿಗೆ ಮಾಡೋದು, ಒಂದು ಕಾರ್ ಡ್ರೈವಿಂಗ್ ಹೇಳೋದು, ಈಜೋದು, ಎಷ್ಟೊಂದೋ ಇದೆ ಲೈಫ್ ಸ್ಕಿಲ್ಸ್. ಅದನ್ನೆಲ್ಲ ಹೇಳ್ಕೊಟ್ಬಿಟ್ರೆ ಅವರು ಬ ಲೈಫ್ನಲ್ಲಿ ಯಾರನ್ನೂ ಡಿಪೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗೆ ಕೆಲವರು ಡಿಪೆಂಡ್ ಆಗಿದ್ದಾರೆ. ಸೊ ಆ Autism ಪೀಪಲ್ ಅಲ್ಲಿ ಆ ಲೈಫ್ ಸ್ಕಿಲ್ಸ್ನ ಹೇಳಬೇಕು. ಮಾರ್ಕ್ಸು, ಕೆಲಸ ಮತ್ತೆ ವಿದ್ಯೆ, ಎಜುಕೇಶನು ಮತ್ತೆ ಕೆಲ್ಸಕ್ಕೆ ಬದಲು ಇದನ್ನು ಹೇಳ್ಕೊಡ್ಬೇಕು. ಯಾಕಂದ್ರೆ ಇದು ಹೇಳ್ಕೊಟ್ಬಿಟ್ರೆ ಅವ್ರು ಕಲಿತಾರೆ. ಕಲಿತ್ಬಿಟ್ರೆ ಅವರೊಂದು ಇಂಡಿಪೆಂಡೆಂಟ್, ಅವ್ರನ್ನ ಯಾರು ಏನು ಹೇಳಕ್ಕಾಗಲ್ಲ, ಅವ್ರು ಹಂಗ್ ಮಾಡ್ತಾರೆ. ಅದಕ್ಕೆ ನಾನು ಹೇಳೋದು ಎಲ್ಲಾನು ಅವ್ರಿಗೆ ಗೊತ್ತಿರ್ ಗೊತ್ತಿರ್ಬೇಕು. ಪ್ಲಸ್ ಅದನ್ನ ಗೊತ್ತಿರೋರು, ಅನುಭವಸ್ಥರು ಇದ್ರನ್ನ ಇದಕ್ಕೆ ಸ್ವಲ್ಪ ಪ್ರೋತ್ಸಾಹ ನೀಡಬೇಕು ಎಂದು ಎನ್ನೋದು ಎಂಬ ವಿನಂತಿ.